ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ. ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ, ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು.
ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು.
ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ. 5 ಹುಲಿಗಳ ಹತ್ಯಾಕಾಂಡದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೇಸರವನ್ನ ಹೊರಹಾಕಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ತಾ ಇದೆ. ತನಿಖೆಯ ವರದಿ ಬಂದ ನಂತರ ನಾನಿದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಡ್ತೀನಿ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಅವರಿಗೂ ಕೂಡ ಶಾಕಿಂಗ್ ಇದು. ಯಾಕಂತ ಹೇಳಿದ್ರೆ ಇಡೀ ದೇಶದಲ್ಲೇ ಇದೇ ಮೊದಲ ಬಾರಿಗೆ 5 ಹುಲಿಗಳು ಒಂದೇ ಒಂದೇ ದಿನ ಸಾವನ್ನಪ್ಪಿರೋದು. ಬಹಳ.